Lokayukta ಸಂಸ್ಥೆಗೆ ಮೊನ್ನೆ ಟ್ರಯಲ್ ಕೋರ್ಟ್ನಲ್ಲಿ, ಅಂದರೆ ಎಮ್ ಎಲ್ ಎ ಎಂ ಪಿಗಳದ್ದು ಟ್ರಯಲ್ ಕೋರ್ಟ್ ಏನಿದೆ, ಆ ಟ್ರಯಲ್ ಕೋರ್ಟ್ನಲ್ಲಿ ಆದೇಶ ಮಾಡಿದ್ದಾರೆ, ಲೋಕಾಯುಕ್ತದವರು ತನಿಖೆ ಮಾಡಬೇಕು ಹಾಗೆ ಅಂತೇಳಿ. ಅದನ್ನೇ ಪರಿಗಣಿಸಿ ಲೋಕಾಯುಕ್ತ ಸಂಸ್ಥೆಯವರು, ಲೋಕಾಯುಕ್ತ ಪೊಲೀಸ್ ಏನು ನ್ಯಾಯಾಧೀಶರು ಆದೇಶ ಮಾಡಿದರು, ಕೋರ್ಟ್ ಆದೇಶ ಮಾಡಿತ್ತು, ಅದರ ಹಿನ್ನೆಲೆಯಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಎಫ್ I ಆರನ್ನು ರಿಜಿಸ್ಟರ್ ಮಾಡಿದ್ದಾರೆ, ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್. ಇದು ಏನು ವಿಚಾರ ಇದೆ, ಪ್ರಕರಣ ಇದೆ, ಅದರ ಬಗ್ಗೆ ತನಿಖೆ ಮಾಡಬೇಕು ಅಂಥೇಳಿ ಆದೇಶ ಮಾಡಿದ್ದಾರೆ. ಆ ತನಿಖೆಯನ್ನು ಪ್ರಾರಂಭ ಮಾಡೋದಕ್ಕೋಸ್ಕರ ಎಫ್ I ಆರನ್ನು ರಿಜಿಸ್ಟರ್ ಮಾಡಿದ್ದಾರೆ. ನಾವು ಮೊದಲಿನಿಂದಲೂ ಕೂಡ ಹೇಳಿದ್ದೇವೆ, ಯಾವುದೇ ತನಿಖೆಗೆ ಸಿದ್ಧ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದರು. ಹಾಗಾಗಿ ತನಿಖೆ ಮಾಡೋದಕ್ಕೆ ನಮ್ಮ ಯಾವ ಅಭ್ಯಂತರನೂ ಕೂಡ ಇಲ್ಲ, ತನಿಖೆ ಮಾಡಲಿ. ಮತ್ತು ತನಿಖೆಯಲ್ಲಿ ಏನು ವರದಿ ಬರುತ್ತೆ, ತನಿಖೆಯ ವರದಿ ಏನು ಬರುತ್ತೆ, ಅದರ ಆಧಾರದ ಮೇಲೆ ಮುಂದಿನ ತೀರ್ಮಾನವನ್ನು ಮುಖ್ಯಮಂತ್ರಿಗಳು ನಾವು ತೆಗೆದುಕೊಳ್ತೇವೆ.
ಸರ್, ಈಗ ಮುಖ್ಯಮಂತ್ರಿಯವರು ಅಧಿಕಾರದಲ್ಲಿರುವಾಗ ಆ, ಏನು ಪಾರದರ್ಶಕವಾಗಿ ತನಿಖೆ ಆಗುತ್ತಾ ಅನ್ನುವಂಥದ್ದು ವಿರೋಧ ಪಕ್ಷಗಳ.
ಆಗುತ್ತೆ. ಅವರ ನೇರವಾದಂಥ ಯಾವುದೇ ಇಂಟರ್ಫಿಯರೆನ್ಸ್ ಇರೋದಿಲ್ಲ, ಸರ್ಕಾರದ ಇಂಟರ್ಫಿಯರೆನ್ಸ್ ಇರೋದಿಲ್ಲ. ಯಾಕೆಂದರೆ ಪೊಲೀಸ್, ಲೋಕಾಯುಕ್ತ ಪೊಲೀಸು ಇಂಡಿಪೆಂಡೆಂಟಾಗಿ ಕೆಲಸ ಮಾಡ್ತಾರೆ. ಅವರು ಯಾವ ನಮ್ಮ ಸರ್ಕಾರದ ಅಧೀನದಲ್ಲೇನಿಲ್ಲ. ಸರ್ಕಾರ ಅವರಿಗೆ ಸವಲತ್ತು ಕೊಡುತ್ತೆ, ಸಂಬಳ ಕೊಡುತ್ತೆ, ಸಾರಿಗೆ ಕೊಡುತ್ತೆ. ಆದರೆ ಸರ್ಕಾರದ ಅಡ್ಮಿನಿಸ್ಟ್ರೇಟಿವ್ ಸೆಟಪ್ಪಲ್ಲಿ ಅವರು ಇರೋದಿಲ್ಲ. ನಾವ್ಯಾರೂ ಕೂಡ ಅವರಿಗೆ ಸೂಚನೆ ಕೊಡೋದಕ್ಕಾಗೋದಿಲ್ಲ. It's an indi independent autonomous body. ಅವರೇ ಪಾರದರ್ಶಕವಾಗಿ ತನಿಖೆಯನ್ನು ಮಾಡೋದಕ್ಕೆ ಅವ್ರಿಗೆಲ್ಲ ಅವಕಾಶ ಇದೆ, ಮಾಡ್ತಾರೆ.
ಸರ್, ಈಗ Mysore Lokayukta ಎಸ್ ಪಿ ಅವ್ರ ತಂಡದಲ್ಲೇ ಆಗುತ್ತಾ ಅಥವಾ ಏನೋ ಬೇರೆ ತಂಡ ಏನಾದ್ರು ರಚನೆ ಆಗುತ್ತಾ?
Mysore ಎಸ್ ಪಿ ಅವರಿಗೆ ಸೂಚನೆ ಕೊಟ್ಟಿರೋದು ಕೋರ್ಟಲ್ಲಿ ಕೋರ್ಟಲ್ಲಿ Mysore ಎಸ್ ಪಿಗೆ ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಪ್ರಕಾರ ಅವರು ತನಿಖೆಯನ್ನು ಮಾಡಬೇಕು ಅಂತೇಳಿ ತಿಳಿಸಿದ್ದಾರೆ. ಅವ್ರು ಮಾಡ್ತಾರೆ, ಅವರೇ ಮಾಡಬೇಕು, ಬೇರೆಯವ್ರು ಮಾಡೋಂಗಿಲ್ಲ.
ಸರ್, ಈ ಪ್ರಕರಣವನ್ನ ಸಿಬಿಐ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾ ಇದ್ದಾರೆ ಸರ್.
ಹಾಂ, ಅವ್ರು ಹೇಳ್ಕೊಳ್ಳಿ, ಅವ್ರು ಹೇಳೋದು ಅವ್ರು ಹೇಳ್ತಾರೆ. ನಾವು ಕೋರ್ಟಲ್ಲಿ ಅವ್ರು ಹೇಳ್ಕೊಂಡಿದ್ದಾರೆ, ಅದರ ಬಗ್ಗೆ ನಂದೇನು ತಕರಾರಿಲ್ಲ. ನೋಡಿ, ಅಲ್ಲಿ acting under section one fifty six three of Code of Criminal Procedure, the jurisdictional police, that is Superintendent of Police, Karnataka Lokayukta, Mysuru, is hereby directed to register the case, investigate and to file a report as contemplated under section one seventy-three of C R P C within the within a period of three months from today. ಇದು ಆದೇಶ ಮಾಡಿರೋದು. ಆದ್ದರಿಂದ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಸರ್, ಈಗ ಕುಮಾರಸ್ವಾಮಿ ಅವರು ಸುದೀರ್ಘವಾದ ಟ್ವೀಟ್ ಮಾಡಿದ್ದಾರೆ ಸರ್, ಕರ್ಮ ಹಿಟ್ ಬ್ಯಾಕ್ ಅಂದ್ರೆ ಇದೆ ಅಂತ ಹೇಳಿ ಎಲ್ಲ ಸಿದ್ದರಾಮಯ್ಯ ವಿರುದ್ಧ ಇದು ಮಾಡಿದ್ದಾರೆ,
ನಾವು ಅಂದ್ಕೊಂಡಷ್ಟು ಧೈರ್ಯವಂತರಾಗಿಲ್ಲ ಸಿ ಎಂ ಅಂತ ಹೇಳಿ.
ರಾಜೀನಾಮೆ ಕೊಡಬೇಕು ಇವರು ಆ ಥರ.
ನೋಡಿ, ರಾಜೀನಾಮೆ ಕೊಡುವ ಅಗತ್ಯ ಇಲ್ಲ ಅಂಥೇಳಿ ನಾವೆಲ್ಲರೂ ಹೇಳಿದ್ದೇವೆ ಮತ್ತು ಮುಖ್ಯಮಂತ್ರಿಗಳು ಕೂಡ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತಲೂ ಹೇಳಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ನಾವು ಏನೇನೋ ವ್ಯಾಖ್ಯಾನ ಮಾಡ್ತಾರೆ, ಬೇರೆಯವರೆಲ್ಲರೂ ಒಬ್ಬೊಬ್ಬರು ಒಂದೊಂದು ವ್ಯಾಖ್ಯಾನ ಮಾಡ್ತಾರೆ, ಅದೆಲ್ಲಕ್ಕೂ ಉತ್ತರ ಕೊಡೋಕ್ಕಾಗೋದಿಲ್ಲ. ನಾವಿಷ್ಟೇ ಹೇಳ್ತಾ ಇದ್ದೀವಿ, ತನಿಖೆ ಪಾರದರ್ಶಕವಾಗಿ ತನಿಖೆ ಆಗಲಿ ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವ ಅಗತ್ಯ ಇಲ್ಲ.
ಅಲ್ಲ, ಹಿಂದೆ ಕೆ- ಈಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಅವರಿದ್ದಾಗಲೂ
ಹಿಂದಿಂದ ಬೇಡ, ಈಗಿಂದ ಹೇಳ್ರಿ. ಈಗಿಂದು ಪ್ರಸ್ತುತವಾಗಿರ್ತಕ್ಕಂಥ ಸನ್ ಸಂ ಸಂದರ್ಭ ವಿಚಾರ. ನಾವು ಹಿಂದಿಂದಕ್ಕೆ ಯಾಕೆ ಹೋಗೋಣ? ಹಿಂದಿಂದಕ್ಕೆ ಹೋಗ್ಬೇಕು ಅಂದರೆ ನೂರಾರು ಇದ್ದಾವೆ, ಅದನ್ನೆಲ್ಲ ತಗೋಬೇಕಾಗತ್ತೆ. ಕೇಂದ್ರ ಸರ್ಕಾರದಲ್ಲಿ ನಡೆದಿರೋ ನಡೀತಾ ಇರ್ತಕ್ಕಂಥದ್ದು ಅಥವಾ ರಾಜ್ಯ ಸರ್ಕಾರದಲ್ಲಿ ಹಿಂದೆ ನಡೆದಿರ್ತಕ್ಕ ಅದೆಲ್ಲ ತೆಗಿಬೇಕಲ್ವಾ? ಹಿಂದಿಂದು ಅಂದರೆ ಒಂದೇ ಒಂದು ಐಸೋಲೇಟೆಡ್ ಆಗಿ ಹಿಂದಿಂದು ಅಂತ ಹೇಳಕ್ಕೆ ಬರಲ್ಲ.
ತಿಳ್ಕೊಂಡೆ ಇದು ಮಾಡಬೇಕು ಅನ್ನುವಂಥ ಸಿ ಎಂ ಇದು ಮಾಡಿದ್ದಾರೆ. ಯಾವ ಹಂತದಲ್ಲಿದೆ ಸರ್?
ಹಿಂದೆ ಎರಡು ಮೂರು ಬಾರಿ ನಮ್ಮ ರಾಜ್ಯ ಸರ್ಕಾರ ಆ ರೀತಿ ತೀರ್ಮಾನಗಳನ್ನು ಮಾಡಿದೆ. ಇದೇನು ಮೊದಲನೇ ಬಾರಿ ಅಲ್ಲ. Police Delhi police establishment act ಅಂತ ಒಂದಿದೆ, ಅದರ ಅಡಿಯಲ್ಲಿ ಸಿ ಬಿ ಐನವ್ರಿಗೆ ಬೇರೆ ಬೇರೆ ತ ರಾಜ್ಯಗಳಿಗೆ ಹೋಗಿ ತನಿಖೆ ಮಾಡೋದಕ್ಕೆ ಅವಕಾಶ ಇದೆ, ಅಧಿಕಾರಿಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ. ಅದು ಕೆಲವು ರಾಜ್ಯದಲ್ಲಿ ಅವರು ನೇರವಾಗಿ ಬಂದು ತನಿಖೆ ಮಾಡ್ಬೋದು. ನಮ್ಮ ರಾಜ್ಯದಲ್ಲೂ ಕೂಡ ಇಲ್ಲಿವರೆಗೆ ಅದೇ ಇತ್ತು. ಆದರೆ ಇತ್ತೀಚೆಗೆ ನಾವು ಅದು ಬೇಡ, ಹಿಂದೆ ಮಾಡಿದ್ದಾರೆ, ಬೇಡ ಅಂತ ಹೇಳಿ ಮಾಡಿದ್ದಾರೆ. ಅದೇ ಪ್ರಕಾರ ನಾವು ಈ ಸಾರಿ ಬೇಡ, ನಮ್ಮ ಪರ್ಮಿಷನ್ ತೊಗೊಂಡು ಮಾಡಿ, ನೀವು ರಾಜ್ಯ ಸರ್ಕಾರಕ್ಕೆ ಪರ್ಮಿಷನ್ ತೊಗೊಂಡು ಮಾಡಿ ಅಂತೇಳಿ ಆದೇಶ ಹೊರಡಿಸಿದ್ದೇವೆ. ನಿನ್ನೆ ಕ್ಯಾಬಿನೆಟ್ ಡಿಸಿಷನ್ ಆಯಿತು, ಇವತ್ತು ಆದೇಶ ಹೊರಟಿದ್ದೇವೆ.
ಅದು ಈ ಮೂಡ ಪ್ರಕರಣದಲ್ಲಿ ಬಚಾವಾಗ್ಲಿಕ್ಕೆ ಇನ್ನೊಂದು ಉಪಾಯ
ಏನು ಬಚಾವ್ ಆಗೋದಿಲ್ಲ. ಪರ್ಮಿಷನ್ ತೊಗೊಂಡ್ರೆ ಕ ಬ- ಬಚಾವ್ ಹೆಂಗೆ ಆಗ್ತಾರೆ?
ಪರ್ಮಿಷನ್ ಮತ್ತೆ ಮುಖ್ಯಮಂತ್ರಿಗಳೇ ಕೊಡಬೇಕು,
ಕೊಡಬೇಕಾಗತ್ತೆ. ಕೊಡುವಂಥ ಸಂದರ್ಭ ಬಂದರೆ ಕೊಡಬೇಕಾಗತ್ತೆ. ಕೊಡೋದಿಲ್ಲ ಅಂತ ನಾವು ಹೇಳಿಲ್ವಲ್ಲ.
ತಗೊಂಡು ಮುಂದುವರಿಬೇಕು.
ಸೆಲೆಕ್ಟಿವಾಗಿ ಹಾಂ ನೀವು ನೀವು ಯಾವ್ಯಾವುದು ಎಲ್ಲೆಲ್ಲೋ ಹೋಗುವ ಹೋಗ್ತೀರಲ್ಲಪ್ಪ, ಹೇಳ್ದೆ ಕೇಳದೆ. ಅದ್ರ ಬದಲು ಪರ್ಮಿಷನ್ ತೊಗೊಳ್ಳಿ, ಮಾಡಿ. ಯಾರು ಬೇಡ ಅಂತಾರೆ ನಿಮ್ಮನ್ನು?
ಸಿ ಬಿ ಐಗಷ್ಟೇ ಸೀಮಿತವಾಗಿರುತ್ತಾ ಮುಂದೆ ಇ ಡಿ ಈ ಥರದ
ಸಿ ಬಿ ಐಗಷ್ಟೇ, ಸಿ ಬಿ ಐಗಷ್ಟೇ. ಈ ಆ- ಈ ಆದೇಶ ಸಿ ಬಿ ಐಗಷ್ಟೇ.
ಇ ಡಿ, I T ಆ ಥರದಕ್ಕೇನು
ಇಲ್ಲ ಇಲ್ಲ, ಅದು ಬರೋದಿಲ್ಲ. ಡೆಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟಲ್ಲಿ ಬರಲ್ಲ ಅವರು. ಡೆಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟಲ್ಲಿ ಯಾರು ಬರ್ತಾರೋ ಅವರಿಗೆ ಅಪ್ಲೈ ಆಗುತ್ತೆ. ಸಿ ಬಿ ಐ ಒಂದೇ ಇರೋದೀಗ. Thank you.
Nandini, Bharat news T V, Mysore.